Hi, hello, good morning. ಇವತ್ತು ಶುಕ್ರವಾರ ಬೆಳಿಗ್ಗೆ, ಇವತ್ತು ಅಮಾವಾಸ್ಯೆ. ನಮ್ಮ ಮನೇಲಿ ಬೆಳಿಗ್ಗೆ ನನ್ನ ಹಸ್ಬೆಂಡು ಬೇಗ ಎದ್ದೇಳ್ತಾರೆ. ಎದ್ದಾಗ ಈ ಥರ ದೇವ್ರ ಸಾಂಗ್ ಹಾಕ್ಕೊಂಡಿರ್ತಾರೆ, ಕೇಳ್ತಾ ಇರ್ತಾರೆ. ಮತ್ತು ನನ್ನ ಮಗಳೂ ಬೇಗ ಎದ್ದಿದ್ಲು, ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕೂಣಿಸಿದ್ದೀನಿ. ನೋಡಿ, ಚಾಕ್ಲೇಟ್ ತಿಂತಾಯಿದ್ದಾಳೆ. ಚಾಕ್ಲೇಟು ಬೆಳಿಗ್ಗೆ ಎದ್ದ ತಕ್ಷಣ ಚಾಕ್ಲೇಟ್ ಬೇಕು ಅವಳಿಗೆ. ಅದು ಇದು ತಿಂಡಿ ಏನಾದ್ರು ತಿಂತಾ ಇರಬೇಕು, ಇಲ್ಲಾಂದರೆ ಅವಳಿಗೆ ತಿಂಡಿ ಕೊಡಲಿಲ್ಲ ಅಂದರೆ ಹಠ ಮಾಡ್ತಾಳೆ, ನನ್ನ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಮೇಡಮ್ ಅವರು ಕ್ಯೂಟಾಗಿ ರೆಡಿಯಾಗಿ ಕೂತಿದ್ದಾರೆ. ಹೇಗೆ ಕಾಣ್ತಾಯಿದ್ದಾಳೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಕೂಡ ನಂದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಕೂಡ ಆಯಿತು. ಈಗ ಸ್ಕಿನ್ ಪ್ರಿಪ್ರೇಷನ್ಗೋಸ್ಕರ ವ್ಯಾಸ್ಲಿನ್ ಅವ್ರದ್ದು ಕೋಕೋ ಗ್ಲೋ, ಚಾಕ್ಲೇಟ್ ಕೋಕೋ ಗ್ಲೋನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಈಗ ಚಳಿ ಟೈಮು, ಸ್ಕಿನ್ನು ಒಡ್ಕೊಳ್ಳೋದು ಜಾಸ್ತಿ, ಅದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಅದು ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಇಲ್ಲದೇ ಇದ್ದವರು ಕೂಡ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೊಳ್ಳಿ. ಸ್ಕಿನ್ನಾಗಲಿ, ಕೈ ಕಾಲಾಗಲಿ, ಮುಖಕ್ಕಾಗಲಿ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾಕಂತಂದರೆ ಅದು ಕೂಡ ತುಂಬ ಸಾಫ್ಟಾಗಿರುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಹೊರಗಡೆ ಟೆಂಪಲ್ಗೆ ಹೋಗ್ತಾ ಇರೋದು ಪ್ಲ್ಯಾನ್ ಇರೋದ್ರಿಂದ ನಾನು ಸಿಂಪಲ್ ಮೇಕಪ್ ಮಾಡ್ಕೊತಾ ಇದ್ದೀನಿ. ಲ್ಯಾಕ್ಮಿ ಅವ್ರದ್ದು 9 to 5 CC ಕ್ರೀಮ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕತ್ತಿಗೂ ಕೂಡ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಎಲ್ಲ ಕತ್ತು ಫೇಸ್ ಎಲ್ಲ ಈವನ್ ಟೋನಾಗಿ ಕಾಣಲಿ ಅಂತ, ನೆಕ್ ಕೂಡ ಬೇರೆ ಚೇಂಜಸ್ ಕಾಣಬಾರ್ದಲ್ಲ, ಅದಕ್ಕೆ ಸೊ ಒಂದೇ ಕಲರ್ ಕಾಣಲಿ ಅಂತ ಕ್ರೀಮ್ ಹಚ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ ಕೈಯಲ್ಲೇ. ನೆಕ್ಕು, ಇಯರ್ಸು ಮತ್ತು ಫೇಸೆಲ್ಲ ನೀಟಾಗಿ ಅದು ಟ್ರಾನ್ಸ್ಲೂಸೆಂಟ್ ಲೂಸ್ ಪೌಡರ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಆರ್ಡಿನರಿ ಪೌಡರ್ ಕೂಡ ಯೂಸ್ ಮಾಡ್ಬೋದು, ಅಂದರೆ ನೀಟಾಗಿ ಸೆಟಪ್ ಆಗುತ್ತೆ ಅಂತ ಐಬ್ರೋ ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ. ಹಾಗೆ ಲಿಪ್ಸ್ಟಿಕ್ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಕೈಯಲ್ಲಿ ಯಾಕೆ ಫಿಲ್ ಮಾಡಿಕೊಂಡೆ ಅಂದರೆ ನನ್ನ ಮಗಳು ಎಲ್ಲ ಒಡೆದಾಕ್ಬಿಟ್ಟಿದ್ದಾಳೆ, ಅದಕ್ಕೋಸ್ಕರ ಕೈಯಲ್ಲಿ ಫಿಲ್ ಮಾಡಿಕೊಂಡೆ. ಮತ್ತು ಫೈನಲಾಗಿ ಸ್ಟಿಕ್ಕರ್ ಹಾಕ್ಕೊಂಡೆ. ಈಗ ರೆಡಿಯಾಗಿದ್ದೀನಿ. ಹೇಗಿದೆ ನನ್ನ ಲುಕ್ಕು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಮನೆ ಕೆಲಸನೂ ಎಲ್ಲ ಆಗಿತ್ತು. ನಾನು ತಿಂಡಿ ಇನ್ನೂ ಪ್ರಿಪೇರ್ ಮಾಡಿಲ್ಲ, ಅಷ್ಟರಲ್ಲಿ ಪೂಜೆ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಈಗ ಪೂಜೆನೂ ಮಾಡ್ಕೊತಾ ಇದ್ದೀನಿ. ನಿಮಗೆ ಗೊತ್ತು, ನಾನು ಜಾಸ್ತಿ ಏನು ಪೂಜೆ ಸಾಮಾನು ಥಿಂಗ್ಸ್ ಇಟ್ಕೊಂಡಿಲ್ಲ. ಒಂದು ಫೋಟೋ, ಒಂದು ಗಣೇಶಂದು ಐಡಲು ಇಷ್ಟೇ ಇಟ್ಕೊಂಡಿರೋದು. ಹಾಗಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಹಾಗೆ ನಮ್ಮಮ್ಮನ ಮನೆಗೂ ಹೋಗಬೇಕು ನಾನು. ಯಾಕಂತಂದರೆ ನನ್ನ ದೊಡ್ಡ ಮಗಂಗೂ ಹುಷಾರಿಲ್ಲ. ಅವನು ಫೋನ್ ಮಾಡ್ತಾಯಿದ್ದಾನೆ, ಅಮ್ಮ ನಂಗೆ ಹುಷಾರಿಲ್ಲ ಬಂದು ನೋಡಮ್ಮ ಅಂತ. ಅವನು ನನ್ನ ಬಿಟ್ಟು ಜಾಸ್ತಿ ಇರಲ್ಲ, ಅಂದ್ರೂ ನಾನು ಅಲ್ಲೇ ಸ್ಕೂಲ್ಗೆ ಹಾಕಿರೋದ್ರಿಂದ ಅಲ್ಲಿದ್ದಾನಲ್ಲ, ಅದಕ್ಕೆ. ನೋಡಿ, ಶುಕ್ರವಾರ ಈ ರಂಗೋಲಿ ಹೇಗಿದೆ ಅಂತ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶುಕ್ರವಾರದ ಪೂಜೆ ನಮ್ಮ ಮನೇಲಿ ಹೀಗಿರುತ್ತೆ.
ಶುಕ್ರವಾರ ಒಂದೇ ಅಲ್ಲ, ಸೋಮವಾರ ಕೂಡ ಇದೇ ಥರ ಮಾಡೋದು. ಸೋಮವಾರ ಶುಕ್ರವಾರ ನಮ್ಮ ಮನೇಲಿ ಸ್ವಲ್ಪ ವಾರ ಲೇಟು, ಮತ್ತು ಯಾಕಂತಂದರೆ ಮನೆ ಕೆಲಸಗಳೇ ಇರ್ತವೆ. ಸ್ತೋತ್ರ ಹಾಕ್ಕೊಂಡಿದ್ದೀನಿ.
ಈಗ ಪೂಜೆ ಎಲ್ಲ.
ಮಾಡಿದ್ದಾಯಿತು. ನಾನು ನಮ್ಮ ಮನೆ ಬಿಟ್ಟು ನನ್ನ ಮಗನ ಅಮ್ಮನ ಮನೇಲಿ ಇದ್ನಲ್ಲ, ಅವನ್ನ ಕರ್ಕೊಂಡು ಕ್ಲಿನಿಕ್ ಹೋಗೋಣ ಅಂತ ಬಂದಿದ್ದೀನಿ. ಅವನಿಗೆ ಪಾಪ ತುಂಬ ತಲೆನೋವು, ತುಂಬ ಅಮ್ಮ ಹಿಂದೆನೇ ನೋವು ಅಂತಿದ್ದ. ಅದಕ್ಕೋಸ್ಕರ ನಾವು ತಡ್ಕೋಬೋದು, ಮಕ್ಳುಗಳು ತಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಅವನಿಗೆ ಕ್ಲಿನಿಕ್ಗೆ ಹೋಗಿ, ಕ್ಲಿನಿಕಲ್ಲಿ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಸೊ ಹಾಸ್ಪಿಟಲ್ ಕರ್ಕೊಂಡೋಗಿ ಅವ್ನಿಗೆ ಮೆಡಿಷನ್ ಕೊಡಿಸ್ಕೊಂಡು, ಆಮೇಲೆ ತಿರ್ಗಾ ಅತ್ತೆ ಮನೆಗೆ ಹೋಗಿ ಅತ್ತೆ ಮಾವನ ಕರ್ಕೊಂಡು ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಇದು ನಿಮ್ಗೆ ಗೊತ್ತೇ ಇದೆ, ಆಲ್ರೆಡಿ ನಾನು ಪರಿಚಯ ಮಾಡಿಸಿದ್ದೀನಿ. ಇದು ಯಾವ ದೇವರು ಅಂತ ನಿಮ್ಗೆ ಗೊತ್ತು, ಚಂದಗೋಲಿನಹಳ್ಳಿ ಅಮ್ಮ ಅಂತ. ಇದು KR ಪೇಟೆ ತಾಲೂಕು ಅಕ್ಕೆಬಾಳು ಬೀರುವಳ್ಳಿ ಸಮೀಪ ಇರೋದು, ಗದ್ದೆ ಹತ್ರ. ನೋಡಿ ಇಲ್ಲಿ ಈ ಥರ ತಡೆ ಹೊಡೆಯೋದು. ಹೀಗೆ ಅಲ್ಲಿ ಫಸ್ಟು ದೇವ್ರಿಗೆ ಹೋಗೋಕ್ಕೂ ಮುಂಚೆ ತಡೆ ಹೊಡೆಸ್ಬಿಟ್ಟು ದೇವ್ರಿಗೆ ಹೋಗ್ತಾರೆ. ಇಲ್ಲಿನ ಸಂಪ್ರದಾಯ ಈ ಥರ ಒಂದು ನಂಬಿಕೆ ಅವರಿಗೆ. ಪೂಜೆ ಸಾಮಾನು ತಗೊಂಡು ಪೂಜೆ ಮಾಡಿಸೋದಕ್ಕೆ ಇವತ್ತು ಸಖತ್ತು ರಶ್ಶು, ಅಮಾವಾಸ್ಯೆ ಆಗಿರೋದ್ರಿಂದ ನಿಮಗೆ ಗೊತ್ತಿರುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲೂ ತೋರಿಸಿದ್ದೆ, ನೋಡಿಲ್ಲ ಅಂತಂದರೆ ಒಂದು ಸಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಸಖತ್ತು ರಶ್ಶು, ಸಖತ್ತು ರಶ್ಶು ಜನ.